ಕನ್ನಡ ವ್ಯಾಕರಣ ನಾಮಪದ. ನಾಮಪದ ಎಂದರೇನು? ಒಂದು ವಸ್ತು, ಒಬ್ಬ ವ್ಯಕ್ತಿ, ಒಂದು ಸ್ಥಳದ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು, ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನು ನಾಮಪದಗಳೆಂದು ಕರೆಯುತ್ತೇವೆ. ನಾಮಪದದ ವಿಧಗಳು: ವಸ್ತುವಾಚಕ ಅಥವಾ ನಾಮವಾಚಕ. ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕಗಳೆನ್ನುವರು. ಇವುಗಳಲ್ಲಿ ಮೂರು ವಿಧ. ಅವುಗಳೆಂದರೆ ರೂಢನಾಮ. ಅನಾದಿ ಕಾಲದಿಂದ ರೂಢಿಯಾಗಿ ಬಂದಿರುವ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ ಇತ್ಯಾದಿ. ಎರಡನೆಯದು ಅಂಕಿತನಾಮ. ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಟುಕೊಂಡಿರುವ ಹೆಸರುಗಳನ್ನು ಅಂಕಿತನಾಮ ಎನ್ನುತ್ತಾರೆ, ಕರೆಯುತ್ತಾರೆ. ಗಣೇಶ್, ಉದಾಹರಣೆಗೆ ಗಣೇಶ್, ಗಂಗಾ, ರಾಮ್, ರಹೀಂ, ಧಾರವಾಡ ಇತ್ಯಾದಿ. ಮೂರನೇ ಅನ್ವರ್ಥಕ ನಾಮ. ವಸ್ತುವಿನ ರೂಪ, ಗುಣ, ವ್ಯಕ್ತಿ, ಸ್ವಭಾವ ವಿಶೇಷವಾದ ಹಾಗೂ ಅರ್ಥಕ್ಕೆ ಅನುಸಾರ ನೀಡುವ ಹೆಸರುಗಳಿಗೆ ಅನ್ವರ್ಥಕ ನಾಮ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಜಾಣ, ಪಂಡಿತ, ಶಿಕ್ಷಕಿ, ವೈದ್ಯ, ದಡ್ಡ, ವಿಜ್ಞಾನಿ ಇತ್ಯಾದಿ. ಎರಡು, ಗುಣವಾಚಕ. ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷ ಗುಣಗಳಿಗೆ ಗುಣವಾಚಕ ಎನ್ನುವರು. ವಿಶೇಷಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೋ ಅಂತಹ ಶಬ್ದಗಳನ್ನು ವಿಶೇಷ ಎನ್ನುತ್ತಾರೆ. ಉದಾಹರಣೆ ವಿಶೇಷಣ, ವಿಶೇಷ, ದೊಡ್ಡ, ಹಣ್ಣು, ನದಿ, ಒಳ್ಳೆಯ ಹುಡುಗಿ. ಮೂರನೇದು ಸಂಖ್ಯಾವಾಚಕ. ಸಂಖ್ಯೆಯನ್ನು ಹೇಳುವ ಶಬ್ದಗಳನ್ನು ಸಂಖ್ಯಾವಾಚಕಗಳು ಎನ್ನುತ್ತಾರೆ. ಉದಾಹರಣೆಗೆ 1, 2, 3, 10, ಸಾವಿರ, ಲಕ್ಷ, ಕೋಟಿ ಇತ್ಯಾದಿ. ನಾಲ್ಕನೇದು ಸಂಖ್ಯೆಯ ವಾಚಕ. ಸಂಖ್ಯೆಗಳಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು ಎನ್ನುತ್ತಾರೆ. ಕೆಳಗಿನ ಉದಾಹರಣೆಯಲ್ಲಿ ಸಂಖ್ಯಾವಾಚಕ ಮತ್ತು ಸಂಖ್ಯೆವಾಚಕಗಳಿರುವ ವ್ಯತ್ಯಾಸವನ್ನು ತಿಳಿಯಿರಿ. ಸಂಖ್ಯೆಯ ವಾಚಕಗಳು ಬೇರೆ, ಸಂಖ್ಯಾವಾಕ್ಯಗಳು ಬೇರೆ. ಉದಾಹರಣೆಗೆ ಸಂಖ್ಯಾವಾಚಕ, ಸಂಖ್ಯೆಯ ವಾಚಕ 2, ಇಬ್ಬರು ಅಥವಾ ಎರಡನೆಯ, 3, ಮೂವರು ಅಥವಾ ಮೂರನೆಯ, ಮೂರರಿಂದ, 5, ಐವರು ಅಥವಾ ಐದನೆಯ, ಐದನೇದು ಭಾವವಾಚಕ, ಭಾವನಾಮವಾಚಕ. ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವ ಎಂದರೆ ಇರುವಿಕೆ, ಸ್ಥಿತಿ ಎಂದು ಅರ್ಥೈಸಬಹುದು. ಉದಾಹರಣೆಗೆ ಬಿಳಿಯದರ ಭಾವ ಬಿಳುಪು, ಆಡುವುದರ ಭಾವ ಆಟ, ಹೀಗೆ ಹಲವಾರು ಉದಾಹರಣೆಗಳಿವೆ. ಆರನೇದು ಪರಿಣಾಮವಾಚಕ. ವಸ್ತುಗಳ ಸಾಮಾನ್ಯ ಅಳತೆಯ ಪರಿಣಾಮ, ಗಾತ್ರ ಇತ್ಯಾದಿ ಹೇಳುವ ಶಬ್ದಗಳನ್ನು ಪರಿಣಾಮವಾಚಕ ಎನ್ನುತ್ತಾರೆ. ಉದಾಹರಣೆಗೆ ಪರಿಣಾಮ ಹಲವು, ಕೆಲವು, ಹಲವು ನದಿಗಳ ಕೆಲವು ಹಣ್ಣುಗಳು. ಗಾತ್ರ ಅಷ್ಟು ಇಷ್ಟು, ಗುಡ್ಡದಷ್ಟು, ಆನೆಯಷ್ಟು, ಬೆಟ್ಟದಷ್ಟು, ಹೀಗೆ. ಅಳತೆ ಅಷ್ಟು ಇಷ್ಟು, ಅಷ್ಟು ದೂರ, ಇಷ್ಟು ಪುಸ್ತಕಗಳು ಇತ್ಯಾದಿ. ಹೀಗೆ ಹಲವಾರು ಉದಾಹರಣೆಗಳು. ಏಳನೇದು ಪ್ರಕಾರವಾಚಕ. ವಸ್ತುಗಳನ್ನ ಸ್ಥಿತಿ ಅಥವಾ ರೀತಿ ತಿಳಿಸುವ ಶಬ್ದಗಳ ಪ್ರಕಾರವಾಚಕ ಎನ್ನುವರು. ಇವು ಒಂದು ಬಗೆಯ ಗುಣವಾಚಕಗಳೇ ಆಗಿವೆ. ಅಂದರೆ ಉದಾಹರಣೆ ಅಂತ, ಅಂಥದ್ದು, ಅಂತಹುದು, ಇಂಥ, ಇಂತಹುದು, ಇಂತಹುದು ಎಂದವಿತ್ಯಾದಿ. ಬಹು, ಬಹುಗಳು.